ಓದ್ತಿದ್ವಿ.
ಏ ವಯಸ್ಸು ಮಿಕ್ಕಿ ಹೋಗ್ಯಾನ ವಯಸ್ಸು, ಏನು ಮಾಡೋದು, ಏನು ಅನ್ನಕ್ಕೆ ಬರ. ಜೀವನ ಎಲ್ಲಿ ತನ ನಡಿತೈತಿ ನಡಿತೈತಿ ನಡಿತೈತಿ. ಮಕ್ಕಳು ಮೊಮ್ಮಗ ನೋಡ್ತಾರ ಸಾಕು, ಎಲ್ಲಿ ಮುಗಿತೈತಿ ಅಲ್ಲಿ ಮುಗಿಸೋಣ. ಈಗ ತಾವ ಎಲ್ಲಿಂದ ಬಂದಿರಿ?
ನಾನು DC office ಕಾರವಾರದಿಂದ ಬಂದಿದ್ದೀನಿ, DC madam.
ಹೌದಾ?
ಹಾ.
ಹಾ ಹಾ. ಅವಾಗ ನಾವು ಪೆನ್ಷನ್ಸಿಗೆ ಓಡಾಡ್ತಿದ್ವಿ. ಪೆನ್ಷನ್ ನನಗೆ ಎರಡು ಪೆನ್ಷನ್ ಸಿಗ್ತೈತೆ, ರಾಜ್ಯ ಸರ್ಕಾರ ಪೆನ್ಷನ್, ಸೆಂಟ್ರಲ್ ಗೌರ್ಮೆಂಟ್ ಪೆನ್ಷನ್ ಎರಡು ಸಿಗ್ತವೆ.
ನಿಮಗೆ ಈಗ ಬರ್ತಾ ಇದೆ ಇಲ್ಲ? ಬರ್ತಾ. ಹಾ. ಸೆಂಟ್ರಲ್
ಮತ್ತು ನಮ್ಮ ಮನೆಯವ್ರದ್ದು ಪೆನ್ಷನ್ ನನಗೆ ಸಿಗ್ತೈತೆ.
ಹಾ ಹಾ.
ಆರಾಮ ಉಂಟು ತಿಂತಾ ಇದ್ದೀವಿ, ಆರಾಮ ಎಲ್ಲ ಮಕ್ಕಳು ಮೊಮ್ಮಕ್ಕಳು
ಆರಾಮಿರಿ. ಅವಾಗ ಕಷ್ಟಪಟ್ಟಿರಲ್ಲ, ಅವಾಗ ಕಷ್ಟಪಟ್ಟಿದ್ದೀರಲ್ಲ, ಅದಕ್ಕೆ ಈಗ ಆರಾಮ ಅಂತ.
ಹಾಂ. ಹೌದು ಹೌದು ರೀ.
ಹಾ.
ಈಗ ಉಪ್ಪಿನ ಸತ್ಯಾಗ್ರಹಕ್ಕೆ ಒಮ್ಮೆ ಕರೆಸಿದ್ರು, ಹೋಗಿದ್ದೆ.
ಹಾ.
ಇದು ಅಂಕೋಲ ಅಲ್ಲಿನೂ ಹೋಗಿದ್ದೆ, ಕರ್ಕೊಂಡು ಹೋಗಿದ್ದರು.
ಹಾ. ಹ್ಮ್.
ಕಣ್ಣು ಒಂದು ಕಾಣಿಸಂಗಿಲ್ಲ ರೀ ಅಷ್ಟೇ.
ಚಸ್ಮಾ ಹಾಕೊಳ್ಳಲ್ಲ? ಚಸ್ಮಾ ಹಾಕೊಳ್ಳಲ್ಲ? ಚಸ್ಮಾ ಚಸ್ಮಾ ಕನ್ನಡಕ ಬೇಡ.
ಏ ಇನ್ಯಾದಕ್ಕೆ ಚಸ್ಮಾ ಆಪ್ರೇಷನ್ ಮಾಡಿಸ್ತೀನಿ ಅಂದರು, ನಾನೇ ಅದಕ್ಕೆ ಬ್ಯಾಡ ಬಿಡು ಅಂತ ಬಿಡಿಸಿ. ಇನ್ಯಾದಕ್ಕೆ, ಇವತ್ತಿಲ್ಲ ನಾಳೆ ಅಲ್ಲಿ, ಎದಕ್ಕೆ ಬೇಕ್ರಿ?
ಹಂಗೆ ಕಾಣ್ತಾರೆ. ಹಾ.
ಮುಗಿದೊತ್ತು ಕಿವಿಗೆ ಮಬ್ಬು ಕಾಣಿಸ್ತವೆ. ನಾನೇನಲ್ಲಿ ಎಲ್ಲಿ ಹೋಗೋದಿಲ್ಲ, ಏನಿಲ್ಲ, ಮನ್ಯಾಗಿರ್ತೀನಿ.
ಹೋಗಲ್ಲ. ಹಾ. ತುಂಬಾ ಆಕ್ಟಿವ್ ಇದ್ದಾರೆ, ಮಾತಿನ್ನೂ ಖಡಕ್ ಇದೆ.
ಹಾಂ,
ಹಾ.
ಸಣ್ಣಕ್ಕಿದ್ದಾಗ ಭಾಳ ಜೋರ್ ಇದ್ಲಕ್ಕಿ.
ಹಾ. ಅದಕ್ಕೆ ಹೋರಾಟ ಮಾಡಿದ್ದಾರೆ.
ಈ ಮೆಂಬರ್ ಅದ ಇದ್ರಲ್ರಿ ಏನೋ
ಹಾ.
ಇಲ್ಲೇ
ಮೆಂಬರ್.
ಹಾ.
ಪಂಚಾಯತ್ ಜನಕ್ಕೆ ಎಲ್ಲ ಇಲ್ಲಿ ಮುಂಡಗೋಡು, ಬಾಚಂಕಿ ಹಳ್ಳಿ ಎಲ್ಲ ತುಂಬ ಕೆಲಸ ಮಾಡ್ಯಾಳ.
ಹ್ಮ್.
Without taking a single penny she has been
hmm.
ಟು ಕನ್ಯಾಕುಮಾರಿ, ಧಾರವಾಡದ, ಕಾಶ್ಮೀರದಾಗ 3 ವರ್ಷ ನನ್ನ ಗಂಡನ ಜೊತೆಗೆ.
ಹಾಂ. ಹಾಂ.
ಆಮೇಲೆ ಇದು ಈಗ ನನ್ನ ಮಗಳು ಡಾಕ್ಟರ್ ಇರ್ತಿದ್ದಾಳೆ ಮಲೇಷ್ಯಾದಾಗ, ಅಲ್ಲಿ ತನಕ ಅಡ್ಡಾಡಿ ದಿಲ್ಲಿ, ಧಾರವಾಡ, ದಿಲ್ಲಿ, ಕಾನ್ಪುರ, ಎಲ್ಲ ಎಲ್ಲ ಆಸಾಮ್ ಪೀಸಾಮ್ ಎಲ್ಲ ಇಂಡಿಯಾದಾಗ ಏನು ಉಳ್ದಿಲ್ಲ, ಎಲ್ಲ ಹಳ್ಳಿ ಹಳ್ಳಿ ಎಲ್ಲ ಅಡ್ಡಾಡಿ ಕರ್ಕೊಂಡು ಅಡ್ಡಾಡಿ ನನ್ನ ಮನೆಯವರು.
ಹ್ಞೂ. ಹ್ಞೂ. ಉಳ್ದಿಲ್ಲ, ಹಾಂ. ತಿರುಗಾಡಿ, ಹಾಂ ಹಾಂ. ಹಾಂ.
83ನೇ ಇಸ್ವಿ ಒಳಗೆ ನಮ್ಮ ಮನೆಯವರು ಸತ್ರು. ಅವಾಗಿಂದ ನಾನು ಹೊಲ ಐತ್ರಿ ಇಲ್ಲಿ ಹಳ್ಳಿ ಒಳಗೆ, ಹೊಲದಾಗ ನಾನು ಇರ್ತಿದ್ದೆ.
ಹ್ಞೂ. ಹ್ಞೂ. ಹ್ಞೂ.
ನನ್ನ ಮಕ್ಕಳು ನನಗೆ ಆರಾಮ ಆಗೋದಿಲ್ಲ ಅಂತೇಳಿ ವಯಸ್ಸಾದವಲ್ಲ, ಇಲ್ಲಿ ಜಾಗ ತಗೊಂಡು ಇಲ್ಲಿ ಮನೆ ಮಾಡಿ ಇಲ್ಲಿ ಕರ್ಕೊಂಬಂದು ಇಟ್ಕೊಂಡಾರ ನೋಡ್ಕೊಂತಾರೆ ಅವರು.
ಹೌದು. ಹ್ಞೂ.
ಹಳ್ಳಿ ಬಿಡಿಸ್ಯಾರ, ಅಲ್ಲಿ ಮನೆ ಐತಿ, ಅಲ್ಲೆಲ್ಲ ಮಗ ಮೊಮ್ಮಗ ನೋಡ್ಕೊಂತಾರೆ.
ಹ್ಞೂ. ಹ್ಞೂ.
ನಾನು ಇಲ್ಲೇ ಇದ್ದೇನೆ.
ಮಕ್ಕಳು ಎಷ್ಟು ಜನ ರೀ ತಮಗೆ?
ನನಗೆ ನನ್ನ ಒಬ್ಬ ಮಗ, ಒಬ್ಬಾಕಿ ಮಗಳು.
ಹ್ಞೂ.
ಮಗಳು ಡಾಕ್ಟರ್ತಿ, ಮಗ ಅಗ್ರಿಕಲ್ಚರ್ ಇಂಜಿನಿಯರ್.
ಹ್ಞೂ. ಓಕೆ.
ಈಗ ರಿಟೈರ್ಡ್ ಆಗಿಲ್ಲ, ಮನ್ಯಾಗೆಲ್ಲ ಅಂದ್ರೆ ನನ್ನ ನೋಡ್ಕೊಂತಾನ ಎಲ್ಲ.
ಹ್ಞೂ. ಮಗ ಯಾರು? ನೀವೇನಾ? ನಮಸ್ತೆ.
ಎಲ್ಲ
ಹಾಂ ಹಾಂ. ಓಕೆ.
ಅವಾಗಿನ ಜೀವನ ಈಗಿನ ಹಂಗೆ ಆಪ್ರೇಷನ್ ಅಲ್ರಿ. ಅವಾಗ ಮಗಳು ಹುಟ್ಟಿ 6 ವರ್ಷದ ಮೇಲೆ ಮಗ ಹುಟ್ಟ್ಯಾನ.
ಹ್ಞೂ ಹ್ಞೂ.
ಈಗಿನ ಹಂಗಲ್ಲ, ಅವಾಗ ಜೀವನನ ಬೇರೆ.
ಹಾಂ. ಚಲೋ ಇತ್ತು ಅವಾಗೆ. ಅವಾಗ ಚಲೋ ಇತ್ತು.
ಚಲೋ. ಅವ್ರಿಗೆ ಮಕ್ಕಳು ನನ್ನ ಎರಡೇ ಸಾಕು, ಎರಡು ಅದಾವು.